ಶ್ರೀ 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 ಶಿವಕುಮಾರ ಸ್ವಾಮಿಗಳನ್ನ ನೆನೆಸಿ ಅವರ ಪಾದಾರವಿಂದದಲ್ಲಿ ನಮಸ್ಕರಿಸುತ್ತಾ, ಶ್ರೀ ಶ್ರೀ ಮಹಾಸ್ವಾಮಿಗಳಾದಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಪಾದಾರವಿಂದದಲ್ಲಿ ನಮಿಸುತ್ತಾ,
ಮೈಕ್ ಹತ್ರ.
ಹಾಗೂ ಇಂದಿನ ಕಾರ್ಯಕ್ರಮದ ರೂವಾರಿಗಳಾದಂಥ ಕೊಪ್ಪಳ ನಾಗರಾಜ್ ಮತ್ತು ಅವರ ಪತ್ನಿ ಶ್ರೀಮತಿ ಕೊಪ್ಪಳ ನಾಗರಾಜರವರೇ, ವಿದ್ಯಾರ್ಥಿಗಳೇ, ಮಠದ ಬಂಧುಗಳೇ ಹಾಗೂ ಇತರೆ ಸ್ನೇಹಿತರೆ, ನನ್ನ ಪರಿಚಯ ಮಾಡಿಕೊಡ್ಬೇಕಾದ್ರೆ ಹೇಳಿದಾಗ ನಾನು ಈ ಮಠದಲ್ಲಿ 13ನೇ ವಯಸ್ಸಿನಲ್ಲಿ ಬಂದು ನಿಮ್ಮ ಹಾಗೆ ಸೇರಿಕೊಂಡೆ. 6 ವರ್ಷಗಳ ಕಾಲ ಸತತವಾಗಿ ಆಶ್ರಯ ಪಡೆದು, ಆಶೀರ್ವಾದ ಪಡೆದು, ಡಿಗ್ರಿಯನ್ನು ತಗೊಂಡು ಮಠದಿಂದ ನಾನು ಹೊರಗಡೆ ಬಂದೆ. ಹೊರಗಡೆ ಹೋಗಿ ಇದು ಎಲ್ಲದಕ್ಕೂ ನನಗೆ ನಮ್ಮ ಗುರುಗಳ ಆಶೀರ್ವಾದ, ಕೃಪೆ ಮತ್ತು ಅವರ ಮಾರ್ಗದರ್ಶನ ನನಗೆ ತುಂಬ ಇತ್ತು. ಆ ಮಾರ್ಗದರ್ಶನದಿಂದ ಇವತ್ತು ನಾನು ಏನಾದರೂ ಒಂದು ಯಶಸ್ಸನ್ನು ಕಂಡಿದ್ದರೆ ಆ ಯಶಸ್ಸಿಗೆ ನಮ್ಮ ಗುರುಗಳ ಮಾರ್ಗದರ್ಶನವೇ ಅತಿ ಮುಖ್ಯ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ. ಇವತ್ತು ಗುರುಜಿಯವರೇ, ನಾನು ಒಂದು ಮಾತನ್ನು ಹೇಳಲೇಬೇಕು. ನಾನು 6 ವರ್ಷ ಈ ರೀತಿ ಮಕ್ಕಳಾಗಿ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ತಾ ಇದ್ದೆ. ಆಮೇಲೆ ಮಠವನ್ನ ತೊರೆದ ಮೇಲೆ ಪಕ್ಕದಲ್ಲಿ ನಿಂತ್ಕೊಂಡು ಇದನ್ನು ಸಂತೋಷ ಪಡ್ತಾ ಇದ್ದೆ. ಆದರೆ ಇವತ್ತು ನನಗೆ ಈ ಅವಕಾಶವನ್ನ ವೇದಿಕೆ ಮೇಲೆ ನಿಂತ್ಕೊಂಡು ತಮ್ಮೆಲ್ಲರನ್ನ ನೋಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿದಂತ ನಾವು ಗುರುಗಳೇ. ಶ್ರೀಮಠ ನನಗೆ ದೇವಸ್ಥಾನ ಇದ್ದಾಗೆ, ನಮ್ಮ ಮಹಾಗುರುಗಳು ದೇವರು. ಅವರು ಹಾಕಿಕೊಟ್ಟ ಪಂಕ್ತಿಯಲ್ಲಿ ಅತಿ ಮುಖ್ಯವಾದಂಥದ್ದು ಕಾಯಕವೇ ಕೈಲಾಸ, ವರ್ಕ್ is worship. ಯಾರೋ ಮಹಾಕವಿಗಳು ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಬಸವಣ್ಣ ಹೇಳಿದ ಕಾಯಕವೇ ಕೈಲಾಸ ಅಂತ, ಆದರೆ ಅದರಂತೆ ನಡೆದರು ನಮ್ಮ ನಡೆದಾಡುವ ದೈವ ಅಂತ. ಆ ಒಂದು ಪಂಕ್ತಿಗಳನ್ನು ನಾನು ಮುಂದುವರಿಸ್ಕೊಳ್ತಾ ನನ್ನ ಬ್ಯಾಂಕಿನ ವೃತ್ತಿಯಲ್ಲಿ ಅಥವಾ ಬೇರೆ ಇದರಲ್ಲಾಗಲಿ ಯಾವತ್ತೂ ನಾನು ಕೆಲಸಕ್ಕೆ ಇಲ್ಲ ಅಂತ ಹೇಳಿಲ್ಲ. ನನ್ನ ವೃತ್ತಿ ಜೀವನದಲ್ಲಿ ಯಾವ ಕೆಲಸವನ್ನು ಕೊಟ್ಟರೂ ಸಹ ಅದನ್ನು ಮುಗಿಸದೆ ನಾನು ಮನೆಗೆ ಹೋಗಿದ್ದ ದಿವಸಗಳು ನನಗೆ ನೆನಪಿಲ್ಲ. ಮತ್ತು ಡಿಸಿಪ್ಲಿನ್, ನಾನು 40 ವರ್ಷಗಳ ಸೇವೆಯಲ್ಲಿ ಒಂದು ದಿವಸವೂ ನಾನು ಆಫೀಸ್ಗೆ ಲೇಟಾಗಿ ಹೋಗಿರ್ತಕ್ಕಂಥದ್ದು ನಿದರ್ಶನ ನನಗೆ ಜ್ಞಾಪಕ ಇಲ್ಲ.
ಈಗ ನಾನು ಏನು ಇವತ್ತು ಸ್ವಲ್ಪ ಗಳಿಸಿದ್ದರೆ, ಯಶಸ್ಸನ್ನು ಕಂಡಿದ್ದರೆ ಅದು ಸಂಪೂರ್ಣ ಶ್ರೀ ಕ್ಷೇತ್ರಕ್ಕೆ ಮತ್ತು ಮಹಾಸ್ವಾಮಿಗಳಿಗೆ. ಇವತ್ತಿನ ಕಾರ್ಯಕ್ರಮ ನೆರವೇರಿಸತಕ್ಕಂಥ ಕೊಪ್ಪಳ ನಾಗರಾಜರವರು ನಮ್ಮ ಬ್ಯಾಂಕಿನಲ್ಲೇ ಸೇರ್ಕೊಂಡಿದ್ರು, ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಬ್ಯಾಂಕಿನಲ್ಲಿ ಅಧಿಕಾರಿಗಳಾಗಿ, ಅಧಿಕಾರ ಸಂಘದ ಚೇರ್ಮನ್ ಮತ್ತು ಸೆಕ್ರೆಟರಿಗಳಾಗಿ ಅನೇಕ ಅನೇಕ ಅಧಿಕಾರಿಗಳಿಗೆ ಸಹಾಯ ಮಾಡಿದ್ದಾರೆ. ಆ ಸಹಾಯ ಪಡೆದವರಲ್ಲಿ ನಾನು ಒಬ್ಬ ಅಂತ ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೇನೆ. ಅವರ ಪ್ರೇರಣೆ ಯಾವಾಗಲೂ ನನ್ನ ಮೇಲೆ ಇರ್ತಾ ಇತ್ತು. ಸದಾ ನನ್ನನ್ನು ಗಮನಿಸ್ತಾ ಇದ್ರು ಅವರು, ನಾನು ಏನ್ ಕೆಲಸ ಮಾಡ್ತಿದ್ದೀನಿ, ಯಾವ ಶಾಖೆಯಲ್ಲಿ ಇದ್ದೀನಿ, ಹೇಗಿದ್ದೀನಿ ಅಂತ. ಅದರ ಫೀಡ್ಬ್ಯಾಕ್ ಅನ್ನು ಸಹ ಅವ್ರು ಕೊಡ್ತಾ ಇದ್ರು. ಹಾಗಾಗಿ ಅವರಿಗೆ ನಾನು ತುಂಬಾ ಚಿರಋಣಿಗಳು. ಅವರು ಅವರ ತಂದೆ ತಾಯಿ ಹೆಸರಿನಲ್ಲಿ ಇಲ್ಲಿ ನಡೆಸ್ತಕ್ಕಂಥ ಒಂದು ಟ್ರಸ್ಟ್ ಅನ್ನು ಇನ್ನೂ ಉತ್ತಮವಾಗಿ ನಡೀಲಿ, ಗುರುಗಳ ಆಶೀರ್ವಾದ ಮತ್ತು ಅವರ ತಂದೆ ತಾಯಿಗಳ ಆಶೀರ್ವಾದದಲ್ಲಿ ಇನ್ನೂ ಹೆಚ್ಚು ಆಯುಷ್ಯು, ಆರೋಗ್ಯ ಮತ್ತು ಶಕ್ತಿಯನ್ನು ಕೊಟ್ಟು ಇನ್ನೂ ಇಂತಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಈ ಒಂದು ಸುಂದರ ದೃಶ್ಯದಲ್ಲಿ ನಮ್ಮ ಹಿರಿಯ ಗುರುಗಳು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಹೇಳ್ತಕ್ಕಂಥ ಒಂದು ಕತೆ ನೆನಪಿಗೆ ಬರ್ತಾ ಇದೆ. ಅದನ್ನ ತಮ್ಮೊಳಗೆ ಹಂಚ್ಕೋಬೇಕು ಅಂತ ಇಷ್ಟ ಆಗ್ತಾ ಇದೆ. ಪರಿಸರ ಮನುಷ್ಯನ ಹೇಗೆ ಬದಲಾಯಿಸುತ್ತೆ, ಅದರ ಪರಿಣಾಮ ಹೇಗಾಗುತ್ತೆ ಅನ್ನೋದಕ್ಕೆ, ಒಂದು ಸಮುದ್ರ ತೀರದಲ್ಲಿ ಒಂದು ಹಳ್ಳಿ, ಅಲ್ಲಿ ಕೆಲವು ಬೆಸ್ತರ ಮನೆಗಳಿರ್ತವೆ. ಅವರ ಬೆಸ್ತರ ಕೆಲಸ ನಿಮಗೆಲ್ಲ ಗೊತ್ತಿರುತ್ತೆ. ಅವರು ಬೆಳಗ್ಗೆ ಗಂಡಸರೆಲ್ಲ ಸಮುದ್ರಕ್ಕೆ ಹೋಗಿ ಮೀನುಗಳನ್ನ ಹಿಡ್ಕೊಂಡು ಬರ್ತಾರೆ. ಅವರ ಹೆಣ್ಮಕ್ಳುಗಳು ಆ ಮೀನನ್ನ ಪಟ್ಟಣದ ನೀರು ಹತ್ತಿರದಲ್ಲಿರ್ತಕ್ಕಂಥ ಪಟ್ಟಣಕ್ಕೆ ಹೋಗಿ ಮೀನನ್ನ ಮಾರ್ಬಿಟ್ಟು ಬರ್ತಿರ್ತಾರೆ. ಒಂದ್ ದಿವಸ ಇದೇ ರೀತಿ ಅವರು ಮೀನನ್ನು ಮಾರಲಿಕ್ಕೆ ಹೋದಾಗ ವಿಪರೀತ ಮಳೆ ಬರುತ್ತೆ. ಆ ಮಳೆ ಸ್ವಲ್ಪ ಇದು ಮಾಡಕ್ಕಾಗದೆ ಪಕ್ಕದ ಹಳ್ಳಿಯಲ್ಲಿ ಒಂದು ಮನೆ ಹತ್ರ ಹೋಗಿ ಆಶ್ರಯ ಪಡಿತಾರೆ. ಮಳೆ ಎಷ್ಟೊತ್ತಾದ್ರೂ ನಿಲ್ಲೋದಿಲ್ಲ, ರಾತ್ರಿ ಆಗುತ್ತೆ. ಆಗ ಆ ಆಶ್ರಯ ಕೊಟ್ಟಂತ ಮಾಲೀಕರು, ಇವತ್ತು ನೀವು ಹೋಗ್ಲಿಕ್ಕೆ ಆಗಲ್ಲ, ಮಳೆ ತುಂಬಾ ಬೀಳ್ತಾ ಇದೆ, ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದೆ, ಆದ್ರಿಂದ ಇಲ್ಲೇ ನೀವು ಮಲಗಿದ್ದು ಬೆಳಿಗ್ಗೆ ಎದ್ದು ನಿಮ್ಮ ಹಳ್ಳಿಗೆ ಹೋಗಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಒಪ್ಕೊಳ್ತಾರೆ. ಮಲಗೋದಕ್ಕೆ, ಜಗಲಿಯಲ್ಲಿ ಮಲಗೋದಕ್ಕೆ ಒಂದು ಚಾಪೆ ಮತ್ತು ಒಂದು ಕಂಬಳಿಯನ್ನು ಕೊಡ್ತಾರೆ. ಅವರಿಬ್ರು ಅವ್ರ ಮನೆಯಲ್ಲೇ ಸ್ವಲ್ಪ ಊಟ ಮಾಡಿ, ಏನು ಉಪಹಾರ ಇರ್ತೋ ಅದನ್ನು ಮಾಡಿ ಮಲಗ್ಕೊಳ್ತಾರೆ. ಮಲಗಿ ಸುಮಾರು 3 ಗಂಟೆ 4 ಗಂಟೆ ಆಗುತ್ತೆ, ಅವರಿಗೆ ನಿದ್ದೆನೇ ಬರೋದಿಲ್ಲ. ಏನು ನೀವು ಇವ್ರು ಒಬ್ರಿಗೊಬ್ರು ಮಾತಾಡೋಕೆ ಶುರು ಮಾಡ್ತಾರೆ, ನಿನ್ಗೆ ಯಾಕೆ ನಿದ್ದೆ ಬರ್ತಾ ಇಲ್ಲ, ನಿನ್ಗೆ ಯಾಕೆ ನಿದ್ದೆ ಬರ್ತಾ ಇಲ್ಲ ಅಂತ. ಅವರು, ಅಯ್ಯೋ ನನಗೇನೋ ದುರ್ವಾಸನೆ ಬರ್ತಾ ಇದೆ, ಅದಕ್ಕೆ ನನಗೆ ನಿದ್ದೆ ಬರ್ತಾ ಇಲ್ಲ. ಅದಕ್ಕೆ ಇನ್ನೊಬ್ರು ಹೇಳ್ತಾರೆ, ಹೌದು ನನಗೂ ತುಂಬಾ ದುರ್ವಾಸನೆ ಬರ್ತಾ ಇದೆ, ನನಗೂ ನಿದ್ದೆ ಬರ್ತಾ ಇಲ್ಲ ಅಂತ. ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಮೀನನ್ನು ಮಾರ್ಕೊಂಡು ಹೋಗೋದಕ್ಕೆ ಬುಟ್ಟಿಗಳಿರುತ್ತಲ್ಲ, ಆ ಬುಟ್ಟಿಯನ್ನು ಮುಖದ ಮೇಲೆ ಹಾಕೊಳ್ತಾರೆ. ಅವಾಗ ಅವ್ರಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಅಲ್ಲಿ ಏನಿತ್ತಪ್ಪ ಅಂತ ಹೇಳಿದ್ರೆ, ಆ ಮನೆಯ ಮಾಲೀಕರು ಹೂವನ್ನ ತೋಟದಲ್ಲಿ ಬೆಳೆದಿದ್ರು. ಹಿಂದಿನ ಸಂಜೆ ಅವರು ಮೊಗ್ಗುಗಳನ್ನು ಬಿಡಿಸ್ಕೊಂಡು ಬಂದು ಆ ಪಡಸಾಲೆಯಲ್ಲಿ ತೇವದ ಬಟ್ಟೆಯನ್ನು ಮಾಡಿ ಇಟ್ಟಿದ್ರು. ಆ ಮೊಗ್ಗುಗಳು ಏನ್ ಮಾಡ್ತವೆ ಅಂದ್ರೆ, ಬೆಳಗ್ಗೆ ಆಗುವ ಸಮಯದಲ್ಲಿ ಅರಳ್ತವೆ. ಅರಳ್ತಿರ್ಬೇಕಾದ್ರೆ ಅದು ತುಂಬಾ ಒಳ್ಳೆಯ ಪರಿಮಳವನ್ನ ಬೀರ್ತಾ ಇದೆ. ಆ ಪರಿಮಳ ಈ ಬೆಸ್ತರ ಹೆಣ್ಣು ಮಕ್ಕಳಿಗೆ ದುರ್ವಾಸನೆಯಾಗಿ ಕಾಣ್ತಾ ಇತ್ತು. ಕಾರಣ ಏನಂದ್ರೆ, ಅವರು ಬೆಳೆದ ಪರಿಸರ, ಮೀನು ಮತ್ತು ಮೀನಿನ ವಾಸನೆ. ಹಾಗೆ ನಾವೆಲ್ಲರೂ ಯಾವ ಪರಿಸರದಲ್ಲಿ ಇವತ್ತಿನ ಈ ಪರಿಸರದಲ್ಲಿ ಬೆಳೀತಾ ಇದ್ದೀರಿ, ಈ ಪರಿಸರವನ್ನ ಉಪಯೋಗಿಸ್ಕೊಂಡು ನೀವೆಲ್ಲರೂ ಇವತ್ತು ಏನು ಸ್ವಲ್ಪ ಜನ ಮಾತ್ರ ಬಹುಮಾನವನ್ನು ಪಡೆದಿದ್ದಾರೆ. ಮುಂದಿನ ವರ್ಷ ಇನ್ನೂ ಅನೇಕ ಅನೇಕ ಜನರು ಬಹುಮಾನವನ್ನು ಪಡೆಯುವಂತಾಗಬೇಕು. ಅದಕ್ಕೆ ಇವಾಗಲೇ ನೀವು ದೃಢ ಸಂಕಲ್ಪವನ್ನು ಮಾಡ್ಕೋಬೇಕು. ಅವ್ರ ಕೈನಲ್ಲಿ ಆಗೋದಾದ್ರೆ ನಮ್ಮ ಕೈನಲ್ಲಿ ಯಾಕೆ ಆಗೋದಿಲ್ಲ? ಅವ್ರಿಗೇನು ದೇವರೇನು ವಿಶೇಷ ಏನು ಕೊಟ್ಟಿಲ್ಲ. ಎಲ್ರಿಗೂ ನಮ್ಮ ಕೊಟ್ಟಿರೋ ಹಾಗೆ ಎರಡು ಕೈ, ಎರಡು ಕಾಲು, ಕಣ್ಣು, ಕಿವಿನೇ ಕೊಟ್ಟಿರ್ತಕ್ಕಂಥದ್ದು, ಬುದ್ಧಿಯನ್ನು ಅಷ್ಟೇ. ಆದರೆ ಅವರು ಉಪಯೋಗಿಸ್ತಕ್ಕಂಥ ರೀತಿ, ಅವರು ಮಾರ್ಗದರ್ಶನಗಳು ಬದಲಾಗಿರುತ್ತೆ. ಅದನ್ನು ಅನುಸರಿಸಿ ನೀವು ಸಹ ಮುಂದೆ ಈ ಒಂದು ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾಗಿ ಬಹುಮಾನಗಳ ಸ್ವೀಕರಿಸುವಂತಾಗಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ಗುರುಗಳಲ್ಲಿ ನಮಸ್ಕರಿಸುತ್ತಾ ನನ್ನ ಮಾತು.